ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಸಂಸದರಾದ ಪ್ರಥಮ ಆಗಮನದಲ್ಲೇ ಕಿತ್ತೂರು-ಖಾನಾಪುರ ಕ್ಷೇತ್ರಗಳ ಅಧಿಕಾರಿಗಳಿಗೆ ಚಳಿ ಬಿಡಿಸಿದ ವಿಶ್ವೇಶ್ವರ ಹೆಗಡೆ ಕಾಗೇರಿ. ಹೌದು, ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಬರುವ ಕಿತ್ತೂರು-ಖಾನಾಪುರ ಕ್ಷೇತ್ರಗಳು ಬರುತ್ತಿದ್ದು, ನಿನ್ನೆ ಮತ್ತು ಮೊನ್ನೆ ಸಂಸದರಾಗಿ ಆಯ್ಕೆಯಾಗಿ ಮೊದಲ ಬಾರಿಗೆ ಆಗಮಿಸಿದ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಕಿತ್ತೂರು ಹಾಗೂ ಖಾನಾಪುರ ಕ್ಷೇತ್ರಗಳ ಅಧಿಕಾರಿಗಳ ಸಭೆ ನಡೆಸಿ ಕ್ಷೇತ್ರಗಳ ಸಮಗ್ರ ಅಭಿವೃದ್ಧಿ ಹಾಗೂ ಜನತೆಯ ಸರ್ವಹಿತ ದೃಷ್ಟಿಯಿಂದ ಕೆಲಸ ಮಾಡಬೇಕು ಎಂದು ಕಿವಿಮಾತು ಹೇಳಿದರು. ಇದೇ ಸಂದರ್ಭದಲ್ಲಿ ವಿವಿಧ ಇಲಾಖೆ ಅಧಿಕಾರಿಗಳು ಪ್ರಶ್ನೆಗಳನ್ನು, ಪ್ರಗತಿ ಕೆಲಸಗಳ ಬಗ್ಗೆ ಮಾಹಿತಿ ಕೇಳಿ ಚಾಟಿ ಬೀಸಿದರು. ಇದೇ ಸಂದರ್ಭದಲ್ಲಿ ಎರಡು ತಾಲೂಕು ಬಿಜೆಪಿ ಕಾರ್ಯಕರ್ತರಿಂದ ಸನ್ಮಾನವನ್ನು ಸ್ವೀಕಾರ ಮಾಡಿದರು. ಇವರಿಗೆ ಕಿತ್ತೂರು ಮಾಜಿ ಶಾಸಕ ಮಹಾಂತೇಶ್ ದೊಡ್ಡಗೌಡರ್, ಖಾನಾಪುರ ಶಾಸಕ ವಿಠಲ್ ಹಲಗೇಕರ್ ಸಾಥ್ ಕೊಟ್ಟು ವೇದಿಕೆಯಲ್ಲಿ ಇವರ ಪರವಾಗಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಸುರೇಶ್ ಮಾರಿಹಾಳ್, ಬ್ಲಾಕ್ ಅಧ್ಯಕ್ಷರಾದ ಬಸವರಾಜ್ ಪರವಣ್ಣನವರ್, ಸಂಜಯ್ ಕುಬಲ್, ಉಳುವಪ್ಪ ಉಳ್ಳೆಡ್ಡಿ, ಪ್ರಮೋದ್ ಕೋಚೇರಿ, ನಾಸೀರ್ ಭಗವಾನ್, ಶ್ರೀಮತಿ ಲಕ್ಷ್ಮೀ ಇನಾಮದಾರ್ ಸೇರಿದಂತೆ ಹಲವಾರು ಜನ ಬಿಜೆಪಿ ಮುಖಂಡರು, ಕಾರ್ಯಕರ್ತರು ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಮುಕ್ತವಾಗಿ ಸಂವಾದ ಮಾಡಿ ನಂತರ ಕಿತ್ತೂರು ಖಾನಾಪುರ ಕ್ಷೇತ್ರಗಳ ಸಮಗ್ರ ಹೋರಾಟ ಸಮಿತಿಯಿಂದ ಕ್ಷೇತ್ರಗಳ ವಿವಿಧ ಬೇಡಿಕೆ ಈಡೇರಿಕೆಗಾಗಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ವಿಶೇಷ ಪ್ರತಿನಿಧಿ ಬಸವರಾಜ್ ಮನವಿ ಸಲ್ಲಿಸಿದರು.
ಸರ್, ಕಿತ್ತೂರಿಗೆ ಲೋಕಸಭಾದಲ್ಲಿ ಅತಿ ಹೆಚ್ಚು ಗೆದ್ದಿದ್ದೀರಾ.
ಈಗ ಕಿತ್ತೂರಿನ ಐತಿಹಾಸಿಕ ಮಹತ್ವದ ಹಿನ್ನೆಲೆಯಲ್ಲಿ ಕಿತ್ತೂರಿನ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ ಬರುವಂತ ದಿನದಲ್ಲಿ ಎಲ್ಲರ ಜೊತೆಗೆ ಸಮಾಲೋಚನೆ ಮಾಡಿ ಒಂದು ನೀಲಿ ನಕ್ಷೆಯನ್ನು ಸಿದ್ಧಪಡಿಸಿ ಅದು ರಾಜ್ಯ ಕೇಂದ್ರದಿಂದ ಅನುಷ್ಠಾನಗೊಳ್ಳೋದಕ್ಕೆ ಒಬ್ಬ ಸಂಸದನಾಗಿ ನನ್ನೆಲ್ಲ ಪ್ರಯತ್ನವನ್ನು ನಾನು ಮಾಡ್ತೇನೆ.
ಸರ್, 200ನೇ ವರ್ಷ ಸರ್ ಕಿತ್ತೂರು ಉತ್ಸವ.
ಚೆನ್ನಾಗಿ ಆಗ್ಬೇಕು, ವಿಜೃಂಭಣೆಯಿಂದ ಆಗ್ಬೇಕು ಅಂತ ನಾವು
ನಿಮ್ಮ ಪಾತ್ರ ತುಂಬಾ ಇದೆ ಸರ್.
ಒಳ್ಳೇದನ್ನ ಮಾಡ್ತೇವೆ.
ಅಷ್ಟೇ ಬೇರೆ ಆಗಿರ್ತಾರೆ. ಸಿಸ್ಟಮ್ ನಮ್ಮೂರ್ಲೂ ಅದೇ, ನಿಮ್ಮೂರ್ಲೂ ಇದೆ. ಎಲ್ಲ ಸರ್ಕಾರ ಅಂದ್ರೆ ಎಲ್ಲ ಸರ್ಕಾರ ಒಂದೇ. ಅದೇ ನಾನು ಒಬ್ಬ ಸಂಸದನಾಗಿ ಕೇಂದ್ರ ಸರ್ಕಾರದ ಯೋಜನೆಗಳ ಕುರಿತಂತೆ ಇನ್ನಷ್ಟು ಹೆಚ್ಚು ವಿವರವಾಗಿ ಮುಂದಿನ ದಿನಗಳಲ್ಲಿ ನಾನು ಪ್ರಗತಿ ಪರಿಶೀಲನೆಗಳನ್ನ ಪ್ರತಿ ಇಲಾಖೆದು ಮಾಡ್ತೇನೆ. ಮೊದಲನೇದು. ಎರಡನೇದು, ರಾಜ್ಯ ಸರ್ಕಾರದ ವ್ಯಾಪ್ತಿಯ ಕಾರ್ಯಕ್ರಮಗಳನ್ನು ನೀವೆಲ್ಲ ಸರಿಯಾಗಿ ಅದನ್ನು ಅನುಷ್ಠಾನಗೊಳಿಸಬೇಕಾಗತ್ತೆ. ನಿಮ್ಮ ಶಾಸಕರು ಇರ್ತಾರೆ, ನಿಮ್ಮ ಉಸ್ತುವಾರಿ ಸಚಿವರು ಇರ್ತಾರೆ, ನಿಮ್ಮೆಲ್ಲ ತಹಸೀಲ್ದಾರ್ ಅಧ್ಯಕ್ಷತೆ ಇರುತ್ತೆ. ಅವರು ನೋಡಲ್ ಆಫೀಸರ್ಗಳನ್ನು ಮಾಡಿ ನಿಮ್ಗೆಲ್ಲ ಆಯಾ ಪಂಚಾಯತ್ ಹೇಳ್ತಾರೆ. ನಿಮ್ದು ಇರೋದೇ 3 ಸ್ಪಾಟ್, ಏನ್ ಬೇರೆ ಏನಂತ ಏನ್ ಅಪಾಯ ಏನಿಲ್ಲ. 3 ಸ್ಪಾಟಿಗೆ ಮೂರು ಪಂಚಾಯತ್ ಅವ್ರನ್ನ ಆಕ್ಟಿವ್ ಮಾಡಬೇಕು.
ನಿನ್ನೆ ಈ
ಅವ್ರು ಎಲ್ಲಾ ಮಾಡ್ತಾರ್ರಿ, ನೀವು ಅವರೆಲ್ಲ ಹೇಳ್ತಾರೆ, ನೀವು ಮಾಡ್ಬೇಕಲ್ಲ. ನೀವ್ ಯಾರ ಮ್ಯಾಲಿಂದ ಹೇಳೋದು ಕಡಿಮೆ ಆಗಂಗಿಲ್ಲ, ನೀವು ಮಾಡೋದು ಕಡಿಮೆ ಆಗ್ತದ ನಮ್ಗೆ ಯಾವಾಗ್ಲೂ. ನೀವು ಮಾಡ್ಬೇಕಲ್ಲ, ನೋಡಲ್ ಆಫೀಸರ್ಗಳೇ ಗೊತ್ತಿಲ್ಲ ಕೇಳ್ರಿ. ಅಲ್ಲಿ ಫ್ಲಡ್ ಬಂದಾಗ ಹೋದ್ರೆ ಇವ್ರನ್ನ ಯಾರು ಕೇಳ್ಬೇಕಂತ? ಅಲ್ಲಿ ಏನೇನ್ ಪೂರ್ವ ಸಿದ್ಧತೆ ಮಾಡ್ಬೇಕಲ್ಲ, ಕಾಳಜಿ ಕೇಂದ್ರ ಲೀಸ್ಟ್ ಅವ್ರಿಗೆ ಗೊತ್ತಿರ್ಬೇಕಲ್ಲ. ಅವರಿಗೆ ಗೊತ್ತಿಲ್ಲದೆ ಹೋದ್ರೆ ಈ ಲೀಸ್ಟ್ ತಗೊಂಡ್ ನಾ ಏನ್ ಮಾಡ್ಲಿ? ಅವ್ರಿಗೆ ಇದ್ದವ್ರು ಅವ್ರಿಗೆ ನಿಲ್ಸಿ ಅವರಿಗೆ ಗೊತ್ತಿಲ್ಲ. ನಾನು ಇವ್ರಿಗೆ ಕೇಳಿದ್ರೆ ನಾ ಕೇಳಿದ್ರು ಅದು ಹಳೇದು ಅಂತ ಹೇಳಿದ್ರು. ಹೊಸದ್ ಮಾಡಿದ್ಮೇಲೆ ನಿಮ್ಮ ಅಧ್ಯಕ್ಷತೆಯಲ್ಲಿ ಇವತ್ತು ನಾಳೆ ಮೀಟಿಂಗ್ ಮಾಡಿ, ಆಮೇಲೆ ಶಾಸಕರ ಜೊತೆ ಮತ್ತೆ ಮೀಟಿಂಗ್ ಮಾಡ್ರಿ. ಬಟ್ that's different. ನಿಮ್ಮ ಅಧ್ಯಕ್ಷತೆಯಲ್ಲೇ ಇರೋದು ಅದು ಕಮಿಟಿ, ಹೌದಾ? ಅಲ್ಲ, ಟಾಸ್ಕ್ ಫೋರ್ಸ್ ಇನ್ನೊಂದು ನಿಮ್ಮ ಅಧ್ಯಕ್ಷತೆ ಬರ್ತದೆ. ಫ್ಲಡ್ ಇದ್ರೆ ನಿಮ್ದೇ ಐತೆ. ನಾವು ಶಾಸಕರು ಇದ್ದೇ ಇರ್ತಾರೆ ಎಲ್ಲದ್ರೊಳಗೂ. ಅವರೇ ನಮ್ಮ ತಾಲೂಕಿನ ಜನಪ್ರತಿನಿಧಿಯಾಗಿ ಅವ್ರು ಎಲ್ಲಾ ಕಮಿಟಿಗಳಿಗೆಲ್ಲ ಅವರೇ ಇರ್ತಾರೆ. ಆದ್ರೆ ಮಾಡ್ಬೇಕಾದವರೆಲ್ಲದು ನೀವೇ ಅಲ್ಲ. ಹಾಗಾಗಿ ನೀವು ನೋಡಲ್ ಆಫೀಸರ್ಗಳನ್ನ ಅವ್ರದ್ದು ಮೀಟಿಂಗ್ ಮಾಡ್ರಿ ತಕ್ಷಣ ಅಂದ ತಕ್ಷಣ. ಅವ್ರಿಗೆ ಒಂದ್ ಟೈಮ್ ಕೊಡ್ರಿ, ಅವ್ರು ಯಾವಾಗ ಹೋಗಿ ಅವರ ಪಂಚಾಯತ್ಗಳಲ್ಲಿ ಮೀಟಿಂಗ್ ಮಾಡ್ಬೇಕು ಅಂತ. ಅಲ್ಲಿ ವಿಶೇಷವಾಗಿ ಫ್ಲಡ್ ಬರೋ ಪಂಚಾಯತ್ ಯಾವ್ದಿದೆ ಅದಕ್ಕೆ ಒಳ್ಳೆ ಆಫೀಸರ್ಗಳನ್ನು ಕೊಡ್ರಿ, ಆಕ್ಟಿವ್ ಆಗಿರುವಂತದ್ದು.
ಸರ್, ಈಗ ನಿಮ್ಮ ಒಂದು ಇದಕ್ಕೆ ಕ್ಷೇತ್ರಕ್ಕೆ ಬಂದಿದ್ದಾರೆ ತಾವು ಶಾಸಕರು, ವಿಶೇಷವಾಗಿ ಏನ್ ನಿರೀಕ್ಷೆ ಮಾಡಿದ್ದೀರಾ ಸಂಸದರಿಂದ?
ಸಂಸದ್ ಅಂದ್ರ ಈ ಸಲ 30 ವರ್ಷ MLA ಆಗಿ ಈಗ ಸಂಸದ್ ಅಂತ ಆರಿಸಿ ಬಂದಿದೆ. ಸಾಹೇಬ್ಗೆ ಎಲ್ಲ ಶಾಸಕ ಏನ್ ಮಾಡ್ಬೇಕು ಅಂತ ಎಲ್ಲ ಗುರುತದಾರ. ಅದ ಕಾರಣ ಶಾಸಕ ಕೆಲಸ ಸಂಸದ್ ಮಾಡ್ತಾರೆ ಈಗ ನಮ್ಮ ಕ್ಷೇತ್ರ.
ಈಗಾಗಲೇ ಗುರು ಅಂತ ಭಾವಿಸಿದಿರಿ ಸಂಸದರಿಗೆ.
ಇವ್ರ ಕಡೆಯಿಂದ ಬಹಳ ಕೆಲಸ ಆಗ್ತಾರಂತ ನಮ್ಗೆ.
ಹಲವಾರು ನನಗ ಆ ವಿಧಾನಸಭೆಯಲ್ಲಿ ಮಾತ್ರ ಅವಕಾಶ ಕೊಟ್ಟು ಬಂದ ಮಾಡಿದಂತ ಮಾನ್ಯ ಸಂಸದರನ್ನ ಈ ಸಲ ನಮ್ಮ ಭಾಗಕ್ಕೆ ಒಂದು ಟಿಕೆಟ್ ಅನ್ನು ಪಡೆದಂತ ಆ ಒಂದು ಮಾತನ್ನು ಹೇಳ್ತಾ ಇದ್ರು. ಏನ್ ಮಾತು ಹೇಳಿದ್ರು, ಇಡೀ 8 ಕ್ಷೇತ್ರದಲ್ಲಿ ನನಗೆ ಹೆಚ್ಚಿನ ಮತಗಳು ಬರ್ತಕ್ಕಂಥ ಕ್ಷೇತ್ರ ಒಂದು ಖಾನಾಪುರ ಮತ್ತು ಕಿತ್ತೂರು ಅಂತಕ್ಕಂಥ ಬಹಳ ವಿಶ್ವಾಸದಿಂದ ಹೇಳ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಅದೇ ವಿಶ್ವಾಸಕ್ಕೆ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚಿನ 3,37,000ಕ್ಕಿಂತ ಅತಿ ಹೆಚ್ಚಿನ ಪಡೆದಂತ ಏಕೈಕ ಪ್ರಥಮ ಸಂಸದ ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅಂತ ಹೇಳಲಿಕ್ಕೆ ಬಹಳ ಹೆಮ್ಮೆ ಅನ್ನಿಸ್ತದೆ. ಇದಕ್ಕೆ ತಮ್ಮ ಕೊಡುಗೆ ಬಹಳ ದೊಡ್ಡದು. ಇವತ್ತ 36,000 ಹೆಚ್ಚಿನ ಲೀಡರ್ನ ಕೊಡಬೇಕಾದ್ರೆ ತಮ್ಮ ಪ್ರತಿಯೊಂದು ಬೂತದಲ್ಲಿ, ಪ್ರತಿಯೊಂದು ಓಣಿಯಲ್ಲಿ ನಿಮ್ಗೆ ಗೊತ್ತಿಲ್ಲ, ನಾವು ಯಾವುದೇ ಚುನಾವಣೆ ಇವತ್ತು MLA ಚುನಾವಣೆಯಲ್ಲಿ, ZP ಚುನಾವಣೆ, ಪಂಚಾಯತ್ ಚುನಾವಣೆ ಬಂದಾಗ 10 ಸಲ ವಿನಂತಿ ಮಾಡ್ತೀವಿ. ಏನಂತ ವಿನಂತಿ ಮಾಡ್ತಂದ್ರೆ ನಾವು ನನಗೆ ಓಟ್ ಹಾಕ್ಬೇಕು, ಪಕ್ಷಕ್ಕೆ ಓಟ್ ಹಾಕ್ಬೇಕು, ಆಶೀರ್ವಾದ ಮಾಡ್ತೀವಿ. ಈ ಸಲ ನಾವೆಲ್ಲ ಕುಂತಂತ ಎಲ್ಲ ಈಗ ಜೊತೆಗೆ ಸಂಸದರುಗಳಂತ ಮಾನ್ಯ ಕೋರ್ಟ್ ಇರ್ಬೋದು, ಬೇಗ ಬಂದಂತ ಪ್ರಭಾಕರ್ ಎಲ್ಲ ನೋಡುವಂತ ಒಂದು ಗ್ರಾಮಕ್ಕೆ ಒಂದು ಸಲ ನಮಗೆ ಬರ್ಲಿಕ್ಕೆ ಅವಕಾಶ. ಎಲ್ಲ ಗ್ರಾಮವನ್ನು ಅತಿ ಅತಿ ಬಿಸಿಲಿನಲ್ಲಿ ನಾವು ಮಧ್ಯದ ಬಿಸಿಲಾಗ ಹೋದ್ರು ಸಹಿತ ತಮ್ಮ ಸ್ಪಂದನೆ, ತಮ್ಮ ಸಹಕಾರ, ತಮ್ಮ ವಿಶ್ವಾಸ ನೋಡಿದ್ರೆ ನಮಗೆ ಹೆಮ್ಮೆ ಅನಿಸುತ್ತಲ್ಲ. ನಾವು ಅವತ್ತ ಸಂಸದರಲ್ಲಿ 40,000 ಮತವನ್ನ ಲೀಡಿಂದ ನಮ್ಗೆ ಕಿತ್ತೂರು ಜನ ಆಶೀರ್ವಾದ ಮಾಡ್ತಾರೆ ಅಂತ ನಮ್ಗೆ ವಿಶ್ವಾಸ ವ್ಯಕ್ತಪಡಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಅಷ್ಟೇ ಪ್ರೀತಿಯಿಂದ ನನ್ನ ಓಣಿಯನ್ನ ನಾನು ಗೆಲ್ಲಿಸ್ತೀನಿ, ನನ್ನ ಮನೆಯನ್ನ ನಾನು ಗೆಲ್ಲಿಸ್ತೀನಿ, ನನ್ನ ವಿಶೇಷವಾಗಿ ಭಾರತ ದೇಶಕ್ಕೆ ಮೋದಿಯವರನ್ನ ಮತ್ತೊಮ್ಮೆ ಪ್ರಧಾನಮಂತ್ರಿ ಮಾಡ್ಬೇಕಂತೇಳಿ ಪ್ರತಿಯೊಬ್ಬ ವ್ಯಕ್ತಿಯು ಸಹಿತ ತನ್ನ ಸ್ನೇಹಿತರನ್ನ, ಮನೆಯನ್ನ, ತನ್ನ ಬೂತನ್ನ ಗೆಲ್ಲಿಸ್ತಕ್ಕಂಥ ಕೆಲಸವನ್ನ ಮಾಡಿದ ನಮಗೆಲ್ಲ ಬಹಳ ಅಭಿನಂದನೆ. ಯಾವ ರೀತಿ ಅಭಿನಂದನೆ ಸಹಿತ ಸಲ್ಲಿಸಿದ್ರು ಸಹಿತ ನಾವು ಕಡಿಮೆ ಅಂತ ದೊಡ್ಡ ಕೆಲಸವನ್ನ ಇವತ್ತು ಸೈನಿಕರಿರ್ಬೋದು, ಮಾಜಿ ಸೈನಿಕರಿರ್ಬೋದು, ವಕೀಲರಿರ್ಬೋದು, ಡಾಕ್ಟರ್ಸ್ ಇರ್ಬೋದು, ರೈತರಿರ್ಬೋದು, ಹಿಂದುತ್ವ ಮೇಲೆ ಮತವನ್ನ ಕೊಟ್ಟಂತ ಎಲ್ಲ ಬಹಳ ವಿಶೇಷವಾಗಿ ABAP ಇರ್ಬೋದು, ವಿಶೇಷವಾಗಿ ಮುಂಚಾದ ಎಲ್ಲರೂ ಸಹಿತ ಬಹಳ ವಿಶ್ವಾಸದಿಂದ ಮತವನ್ನ ಕೊಡ್ತಕ್ಕಂಥ ಕೆಲಸವನ್ನ ಮಾಡಿದ್ವಿ. ತಮ್ಗೆ ಬಹಳ ಅಭಿನಂದನೆ ಸಹಿತ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡುತ್ತಾ, ನಾನೊಂದು ಚುನಾವಣೆ ಮುಖಂಡ ಒಂದು ಮಾತನ್ನ ಕೇಳಿದ್ದೆ ನಾನು ಜಿಲ್ಲಾ ಮುಂದ್ಗಡೆ. ಏನು
आपल्याला माहित आहे की मळ्यामध्ये कुस्ती लावल्यानंतर पहिला पैलवान काय होतो सांगा? कुस्ती झाल्यानंतर एक हारतोय, नाही हारतोय पहिल्यांदा, त्या हरलेल्याला शांत बसावं लागत नाही, तो आणि काय करतो, जेव्हा मोठा झाला तरी धरतोच म्हणतो. तसं आमच्या या खानापूरमध्ये 2 कुस्त्या झाल्या वर्षामध्ये, आणि पहिल्या कुस्तीमध्ये 55,000चं लीड आणि दुसऱ्या कुस्तीमध्ये 60,000चं लीड. अशा पद्धतीनं आता तरी आपण त्या पैलवानांनी समजून घ्यावं की जनतेनं काय संदेश दिलेला आहे आणि त्यांना जे काय मार्गदर्शन होत आहे ते सुद्धा मला वाटतंय चुकीच्या मार्गाने त्यांना नेत आहेत. मला वाटतंय की आपण सगळे एकच आहोत, परंतु कुणालाही असं चढवून चढवून त्याच्यावरती वरती आणावं आणि त्यांचं कुठंतरी फेल करावं अशी पद्धत आपल्यामध्ये राहू नये. कारण सगळे मिळूनच आम्ही काम करायला पाहिजे. आणि हे करत असताना आज विकासाची जी पद्धत आहे, विकास म्हणून जो म्हणतो तो आज मी या वर्षामध्ये आमदार झाल्यानंतर शिकलो नाही, परंतु आज कळालं मला. 11 वाजता साहेब करेक्ट आपल्या तालुका पंचायत ऑफिसमध्ये त्यांनी एक मीटिंग घेतली. गेली.